ಫ್ರೆಂಡ್ಸ್, ಬೆಳಗಿನ ಶುಭೋದಯ. ಇವತ್ತು ನಮ್ಮ ಮನೇಲಿ ದೋಸೆ ಮಾಡ್ತಾ ಇದ್ದೀವಿ. ರುಬ್ಬಿದ ದೋಸೆ. ದೋಸೆ ಮತ್ತು ಚಟ್ನಿ ಮಾಡಿದ್ದೀವಿ. ಆಲೂಗೆಡ್ಡೆ ತರಕಾರಿ ಪಲ್ಯ ಮಾಡಿದ್ದೀವಿ ದೋಸೆಗೆ. ಸರಿ, ಮಧ್ಯಾಹ್ನ ಸಾಂಬಾರೆಲ್ಲ ಮಾಡಬೇಕು. ದೋಸೆ, ರುಬ್ಬಿದ ದೋಸೆ. ದೋಸೆಗೆ ಎಲ್ಲ ಚಟ್ನಿ ಮಾಡಿಟ್ಟಿದ್ದೀವಿ. ಚಟ್ನಿ ಮತ್ತು ತರಕಾರಿ ಪಲ್ಯ ಚಟ್ನಿ ಮಾಡಿದ್ವಿ. ಶೇಂಗಾ, ಕಡಲೆ ಬೀಜ ಮತ್ತು ತೆಂಗಿನಕಾಯಿ ಹಾಕ್ಬಿಟ್ಟು ಚಟ್ನಿ ಮತ್ತು ಆಲೂಗೆಡ್ಡೆ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕ್ಬಿಟ್ಟು ಪಲ್ಯ ಮಾಡಿದ್ದೀವಿ. ಮಧ್ಯಾಹ್ನ ಸಾಂಬಾರು ಮಾಡಬೇಕು, ಅಡುಗೆ ಎಲ್ಲ ಮಾಡಬೇಕು ಮಧ್ಯಾಹ್ನ. ಇವತ್ತು ಡೈಲಿ ಲಾಗ್ ಮಾಡ್ತಾ ಇದ್ದೀನಿ, ಸ್ಟಾರ್ಟ್ ಮಾಡಿದ್ದೀವಿ ಡೈಲಿ ಲಾಗು. ಆನಂದ್ ಸೂರ್ಯ, ನಮ್ಮ ಆನಂದ್ ಸೂರ್ಯ, ಪುಸ್ಸಜ್ಜಿ ದೋಸೆ, ಆಲೂಗಡ್ಡೆ ಪಲ್ಯ ಮತ್ತು ಚಟ್ನಿ ಎಲ್ಲ ಮಾಡಿತ್ತು ಪುಸ್ಸಜ್ಜಿ. ಎಲ್ಲ ತಿಂಡಿ ಎಲ್ಲ ತಿಂದಿದ್ದೀವಿ, ತಿಂದು ಕುಂತಿದ್ದೀವಿ. ಇಬ್ಬರೂ ಆಟ ಆಡ್ತಾ <coughs> ಕುಂತಿದ್ದೀವಿ. ನಮ್ಮ ಆನಂದ್ ಸೂರ್ಯ, ಪುಸ್ಸಜ್ಜಿ. ಹ್ಞೂ, ಏನಮ್ಮ, ಏನಮ್ಮ? ಹ್ಞೂ ಹ್ಞೂ ಹ್ಞೂ. ರಾಮಚಿತ ಮಾಡಮ್ಮ, ರಾಮಚಿತ ಮಾಡಮ್ಮ, ರಾಮಚಿತ ಮಾಡಮ್ಮ. ಎಲ್ಲಿ ಮಾಡಮ್ಮ? ರಾಮಚಿತ, ರಾಮಚಿತ ಮಾಡು. ರಾಮಚಿತ, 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 ರಾಮಚಿತ ಮಾಡು. ರಾಮಚಿತ, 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 ರಾಮಚಿತ. ಹ್ಞೂ, ಪುಸ್ಸಜ್ಜಿದ ಮೂತಿ ಹೆಂಗಪ್ಪ ಇರೋದು? ಅಮ್ಮ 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 ಅಮ್ಮ, ಹಂಗ ಇರೋದು ಪುಸ್ಸಜ್ಜಿ ಮೂತಿ. ಆರ್ತಿ ತಾತನ ಮೂತಿ ಹಂಗಿರೋದು? ತಾತನ ಮೂತಿ ಹಂಗಿರೋದು? ತಾತನ ಮೂತಿ ತೋರ್ಸು. ಏ ತೋರ್ಸಪ್ಪ, ಇರ್ಲಿ. ತಾತಂದು ಹೆಂಗಪ್ಪ ಇರೋದ? ತಾತನ ಮೂತಿ ಹೆಂಗಿರೋದು? ತಾತನ ಮೂತಿ, ತಾತನ ಮೂತಿ ತೋರ್ಸು, ಹೆಂಗೈತೆ ಅಂತ ತೋರ್ಸಲ್ವಾ? ನಿಮ್ಮ ಅಮ್ಮನ ಮೂತಿ ತೋರ್ಸು ಹೋಗ್ಲಿ. ಇಂಚರ ಮುಂದೆ ಮೂತಿ ಹೆಂಗಿರೋದು? ಇಂಚರ ಮುಂದೆ ಮೂತಿ ಹೆಂಗಿರೋದು? ಇಂಚರ ಮುಂದೆ ಹೆಂಗಿರೋದು? ಸಿದ್ದಾಜನ ಮೂತಿ ತೋರ್ಸು. ಸಿದ್ದಾಜನ ಮೂತಿ ಹೆಂಗಿರೋದು? ಸಿದ್ದಾಜಂದು ತೋರ್ಸು. ತಾತಂದು, ಸಿದ್ಧ ತಾತ ಬತ್ತೈತಲ್ಲ ಹಣ್ಣು ತಗೊಂಡು, ಆ ಅಜ್ಜನ ಮೂತಿ ಹೆಂಗಿರೋದು? ಸಿದ್ಧ ಸಿದ್ಧ ತಾತ ಗೊರಕೆ ಹೊಡಿಯೋದು ಹೆಂಗಮ್ಮ? ಹೋಗ್ಲಿ, ತಾತ ಗೊರಕೆ ಹೆಂಗೆ ಹೊಡಿತೈತೆ? ಅಮ್ಮ, ಅಂಬ ಹೆಂಗೆ ಹೋಗ್ತೈತೆ? ಅಂಬ ಅಮ್ಮ ಅಂಬ ಹೆಂಗೆ ಕೂಗ್ತೈತೆ? ಅಂಬ ಅಂಬ ಹೆಂಗೆ ಕೂಗ್ತೈತೆ ಹೇಳು ಹೇಳು ಹೇಳು. ಟಾಮಿ ಹೆಂಗೆ ಕೂಗೋದು? ಟಾಮಿ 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 ಕೂಗೋದು ಹೆಂಗೆ ಹೇಳು, ತೋರಿಸು ತೋರಿಸು. ತೋರ್ಸಲ್ವಾ? ಯಾಕ ನಮ್ಮ ಆನಂದ್ ಸೂರ್ಯನ್ಗೆ ಇವತ್ತು ಮೂಡು ಸರಿಯಾಗಿಲ್ಲ, ಮೂಡು ಸರಿಯಾಗಿಲ್ಲ, ಅದಕ್ಕೆ ಯಾತು ತೋರ್ಸಲ್ಲ. ಯಾವ್ದು ಅಂಬ ಹೆಂಗೆ ಕೂಗೋದು ಹೇಳು ಹೋಗಿ. ಅಂಬ ಕೂಗೋದು ಹೆಂಗೆ? ಹ್ಞೂ, ಬ್ಯಾಡ್ವಾ ಬ್ಯಾಡ. ತಿಂಡಿ ತಿಂದ? ಏನು ಮಾಡಿತ್ತು ನಿಮ್ಮ ಅಜ್ಜಿ ತಿಂಡಿನ? ದೋಸೆ ಮಾಡಿತ್ತಾ? ಹ್ಞೂ, ದೋಸೆನೇ ದೋಸೆ ಮಾಡಿತ್ತಾ? ದೋಸೆನೇ ದೋಸೆ ಮಾಡಿತ್ತಾ? ದೋಸೆನೇ. ನಮ್ಮ ಆನಂದ್ ಸೂರ್ಯ ಹೊಸ ಕೂಗೋದು ಹೆಂಗೆ ಅಂತ ತೋರಿಸ್ತೈತೆ. ಬೆಕ್ಕು ಕೂಗೋದೆ, ಬೆಕ್ಕು ಕೂಗೋದು ಹೆಂಗಮ್ಮ? ಬೆಕ್ಕು ಹೆಂಗಮ್ಮ ತೋರ್ಸು ತೋರ್ಸು. ಬೆಕ್ಕು ಕೂಗೋದು ಹೆಂಗೆ? ಬೆಕ್ಕು ಹೆಂಗರ್ಸ ತೋರ್ಸು ತೋರ್ಸು. ನಮ್ಮ ಆನಂದ್ ಸೂರ್ಯ ಪುಸ್ಸಜ್ಜಿ ಏನು ಮಾಡ್ತಾ ಇದ್ದಾರೆ? ಶಾರ್ಟ್ ವಿಡಿಯೋ ಮಾಡ್ಕೊಂಡು ಕುಂತವ್ರೆ ಇಬ್ರು. ತಿಂಡಿ ತಿಂದರು, ಅವ್ರಿಗಿನ್ನೇನು ಕೆಲಸ ಇಲ್ಲ ಈಗ, ಏನು ಕೆಲಸ ಇಲ್ಲ. ನಿದ್ದೆ ಮಾಡೋ ತನಕ ಆನಂದ್ ಸೂರ್ಯ, ಆನಂದ್ ಸೂರ್ಯನು ಪುಸ್ಸಜ್ಜಿ ಶಾರ್ಟ್ ವಿಡಿಯೋ ಮಾಡ್ಕೊಂಡು ಕುಂತವ್ರೆ. ಆನಂದ್ ಸೂರ್ಯ, ಆನಂದ್ ಸೂರ್ಯ ಹೆಂಗಪ್ಪ ಅಂಬ ಕೂಗೋದು? ಅಂಬ ಹೆಂಗಪ್ಪ ಕೂಗೋದು? ಅಂಬ ಹೆಂಗೆ ಕೂಗೋದು? ಹೆಂಗೆ ಕೂಗೋದು? ಹ್ಞೂ ಅಂತೈತ ಅಂಬ. ನಮ್ಮ ಆನಂದ್ ಸೂರ್ಯ ಸ್ನಾನ ಮಾಡ್ಕೊಂಡು ತೊಟ್ಲಾಗೆ ಮನೆ ಕಂಡೈತೆ, ಬೆಳ್ಳಿ ಕಂಡು ಬೆಳ್ಳಿ ಕಂಡು ಮನೆ ಕಂಡೈತೆ ತೊಟ್ಲಾಗೆ. ನಮ್ಮ ಆನಂದ್ ಸೂರ್ಯ, ಆನಂದ್ ಸೂರ್ಯ ಬೆಳ್ಳಿ ಕಂಡು ತೊಟ್ಲಾಗೆ ಮನೆ ಕಂಡೈತೆ, ಬೆಳ್ಳಿ ಕಂಡು ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಮನೆ ಕಂಡೈತೆ, ಬೆಳ್ಳಿ ಕಂಡು. ಪುಸ್ಸಜ್ಜಿ ತೂಗ್ತಾ ಕುಂತೈತೆ ಪುಸ್ಸಜ್ಜಿ. ನಮ್ಮ ಆನಂದ್ ಸೂರ್ಯ ಪಾಚ್ಕೊಂಡೈತೆ ತೊಟ್ಲಾಗೆ, ಪುಸ್ಸಜ್ಜಿ ತೂಕ್ಯೋಂಡು ಕುಂತೈತೆ, ತೂಕ್ಯೋಂಡು ಆನಂದ್ ಸೂರ್ಯನ, ಆನಂದ್ ಸೂರ್ಯನ ತೂಕ್ಯೋಂಡು ಕುಂತೈತೆ ಪುಸ್ಸಜ್ಜಿ. ದೋಸೆ ತಿಂದು ಆಗ್ಲೇ ಪಾಚ್ಕೊಂಡೈತಿ. ತಿಂಡಿ ತಿಂದು 11 ಗಂಟೆ 11:30ಗೆ ಮನೆ ಕಂಬ್ತೈತೆ. 12:30 2 ಗಂಟೆ ಒಂದು 2 ಅವರ್ ಮನೆ ಕಂಬಿಡ್ತೈತೆ ನಮ್ಮ ಆನಂದ್ ಸೂರ್ಯ. ನಮ್ಮ ಆನಂದ್ ಸೂರ್ಯ ಮನೆ ಕಂಡ್ಮೇಲೆ ಎಲ್ಲ ಕೆಲಸ ಮಾಡ್ಕೊಂತೈತೆ ಪುಸ್ಸಜ್ಜಿ. ಬಟ್ಟೆ ತೊಳೆಯೋದು, ಅಡುಗೆ ಮಾಡೋದು, ಎಲ್ಲ ಕೆಲಸ ಮಾಡ್ಕೊಂತೈತಿ ಪುಸ್ಸಜ್ಜಿ. ನೋಡು ಬಾ ಕ್ವಾ ತಗೊಳ್ಳ ಆನಂದ್ ಸೂರ್ಯ, ನೋಡಿ ಇಲ್ಲಿ ಆನಂದ್ ಸೂರ್ಯ ಕ್ವಾ ಈಗಳ ತಗೊಳ್ಳ ತಕ.
ಕುತ್ಕ ಅದ್ರ ಮೇಲೆ, ಅದ್ರ ಮೇಲೆ ಕುತ್ಕ. ಅನಂತ್ ಸೂರ್ಯ, ಸೈಕಲ್ ಮೇಲೆ ಕುತ್ಕ. ತುಳಿಸ್ತೀನಿ ಸೈಕಲ. ಹಾಂ, ನಡಿ. ಹ್ಞೂ, ಬಾ. ನೋಡು, ಆಗ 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 ಬೀಳ್ತೀಯ, ಬೀಳ್ತೀಯ, ಬೀಳ್ತೀಯ. ಬಾ ಅನಂತ್ ಸೂರ್ಯ, ಬಾ ಬಾ ಇಲ್ಲಿ, ಬಾ ಇಲ್ಲಿ. ಅಕ್ಕ ಬಾಲಾಟ ಆಡಕ್ಕೆ ಹೋಗುತ್ತೆ, ಬಾಲ್ ಬೀಳ್ತಾವಲ್ಲ, ಬಾ. ಹ್ಞೂ, ಬಾ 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 ಬಾರಮ್ಮ, ಬಾ. ಸೈಕಲ್ ತುಳ್ಕೊಂಡು ಬಾ. ಹಿಂದಕ್ಕೆ ಹೋಗ್ಬೇಡ, ಮುಂದಕ್ಕೆ ಬಾ ಬಾ ಬಾ. ಹ್ಞೂ, ಬಾ, ಕೂತ್ಕ. ಹ್ಞೂ, ಬಾ, ಸೈಕಲ್ ತಳ್ಕೊಂಬ ಬಾ, ಸೈಕಲ್ ತಳ್ಕೊಂಡು ಬಾ.
Chethana R vlogs YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ.